ಆ್ಯಂಡ್ Sangeetha Sringeri ಅವರು ಬಿಗ್ ಬಾಸಿಂದ ಬಂದಮೇಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಸ್ವಲ್ಪ ಸಿನಿಮಾಗಳು ಅಂದರೆ ಹೋಲ್ಡ್ ಆಗಿದೆಯಾ, ನಡೀತಾ ಇದೆಯಾ, ಹೇಗೆ ಅಂತ ಇನ್ಫಾರ್ಮೇಷನ್?
Sangeetha Sringeri ಯಾವತ್ತೂ ಬ್ಯುಸಿನೇ ಇದ್ದರು, ಆದರೆ ಬ್ಯುಸಿ ಎಲ್ಲರ ಎದುರುಗಡೆ ಕಾಣಿಸ್ಕೊಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಮೂವೀಸ್ ವಿಷಯಕ್ಕೆ ಬಂದರೆ ನಾನು 777 ಚಾರ್ಲಿ ಮಾಡಿದಾಗಲೂ ಕೂಡ, ಲಕ್ಕಿ ಮ್ಯಾನ್ ಮಾಡಿದಾಗಲೂ ಕೂಡ, ಅದು ಹಿಟ್ಟಾಗಲೂ ಆದಾಗಲೂ ಕೂಡ ನನಗೆ ಸುಮಾರಷ್ಟು ಪ್ರಾಜೆಕ್ಟ್ ಬರ್ತಾನೆ ಇತ್ತು. ಆದರೆ ನಾನು ಆಯ್ಕೆ ಮಾಡ್ಕೊಳ್ಳುವಂಥ ಪ್ರಾಜೆಕ್ಟ್ಸ್ ತುಂಬ ಕಮ್ಮಿ. ಸೊ ನೀವು ಫಿಲ್ಮ್ ಡೈರೆಕ್ಟರ್ಸ್ ಹತ್ರ ಮಾತಾಡಿದ್ರೆ ಅವರೇ ಹೇಳ್ತಾರೆ ಅವ್ರು ತುಂಬ ಚೂಸಿ ಅಂತ. ನಾನು ತುಂಬ ಚೂಸಿ, ಯಾಕೆ ಅಂದರೆ ನಾನು ಮಾಡುವಂಥ ಪ್ರತಿ ಸ್ಕ್ರಿಪ್ಟು ಕೂಡ ಜನಕ್ಕೆ ಒಂದು ಜಸ್ಟಿಸ್ ಮಾಡಬೇಕು. ಥಿಯೇಟ್ರಿಗೆ ಬಂದುಬಿಟ್ಟು ಓ ಒಂದು ಪ್ರಾಜೆಕ್ಟ್ ಮಾಡಬೇಕಿತ್ತಲ್ಲ ಅಂತ ನಾನು ಮಾಡ್ತಾ ಇಲ್ಲ, ನಂಗೊಂದು ಪ್ರಾಜೆಕ್ಟ್ ಬೇಕು ಅಲ್ಲ ಅಂತ ನಾನು ಮಾಡ್ತಾ ಇಲ್ಲ. ನನಗೆ ನನ್ನ ಕರಿಯರ್ ಬಗ್ಗೆ, ನನ್ನ ಆಕ್ಯುಪೇಷನ್ ಬಗ್ಗೆ ತುಂಬ ತುಂಬ ರೆಸ್ಪೆಕ್ಟ್ ಇದೆ. ಸೊ ನಾನು ಮಾಡ್ತಿರೋಂಥ ಪ್ರಾಜೆಕ್ಟ್ ಕೂಡ ನಂಗೆ ತುಂಬ ಖುಷಿ ಕೊಡಬೇಕು, ಆ ಪಾತ್ರ ನಂಗೆ ತುಂಬ ಖುಷಿ ಕೊಡಬೇಕು, ಅವಾಗ ನಾನು ಆ ಸಿನಿಮಾ ಮಾಡ್ತೀನಿ. ಸೊ ಅಫ್ಕೋರ್ಸ್ ಸುಮಾರಷ್ಟು ಪ್ರಾಜೆಕ್ಟ್ಸ್ ಆಫರ್ಸ್ ಬಂದಿದ್ದಾವೆ, ಬಟ್ ನನಗೆ ಇಷ್ಟ ಆಗುವಂಥ ಪಾತ್ರಗಳು ಇನ್ನೂ ನಂಗೆ ಯಾವುದೂ ಕಂಡು ಬಂದಿಲ್ಲ. ಸೊ ಅದಕ್ಕೆ ಅದು ಆಗ್ತಾ ಇಲ್ಲ. ಬಟ್ ಒಂದೆರಡು ಮಾತುಕತೆಗಳು ನಡೀತಾ ಇದೆ. ಸೊ ಇನ್ನೂ ನಾನು ಆಕ್ಸೆಪ್ಟ್ ಮಾಡಿಲ್ಲ, ಆಕ್ಸೆಪ್ಟ್ ಮಾಡ್ತೀನಿ, ಆದಷ್ಟು ಬೇಗ ಒಂದು ನ್ಯೂಸ್ ಕೊಡ್ತೀನಿ. ಆ್ಯಕ್ಚುಲಿ ಈ ಬರ್ಡೇ ದಿವಸ ಕೊಡಬೇಕಿತ್ತು ನಾನು, ಸ್ವಲ್ಪ ಡಿಲೇಸ್ ನಡೀತಾ ಇದೆ. ಸೊ ನೀವು ನೋಡ್ತಿರೋ ಹಾಗೆ ಸುಮಾರಷ್ಟು ಮೂವೀಸ್ ಬರ್ತಾನೆ ಇರ್ತವೆ ಸಿನಿಮಾದಲ್ಲಿ, ಬಟ್ 777 ಚಾರ್ಲಿ, ಲಕ್ಕಿ ಮ್ಯಾನ್ ಅಂತ ಹೆಸರು ಮಾಡುವಂಥ ಮೂವೀಸ್ ತುಂಬ ಕಮ್ಮಿ. ಸೊ ಅಂಥ ಮೂವೀಸಲ್ಲಿ ನಾನೊಂದು ಪಾರ್ಟ್ ಆಗಬೇಕಂತ ಇದ್ದೀನಿ. ಅದ್ರ ಜೊತೆಗೆ ನನ್ನ ಫಿಟ್ನೆಸ್ ಜರ್ನಿ ಆಫ್ಕೋರ್ಸ್ ಹೋಗ್ತಾನೆ ಇದೆ. ಅದ್ರ ಜೊತೆಗೆ ನಾನು ಗೇಮಿಂಗ್ ಕೂಡ ಮಾಡ್ತಾ ಇದ್ದೀನಿ. ಅದಾದಮೇಲೆ ನನ್ನ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ, ಕ್ರಿಸ್ಟಲ್ಸಿಂದು. ಈ ಕ್ರಿಸ್ಟಲ್ಸ್ ಸಿಂಹಿನಿ ಅಂತಲೇ ಒಂದು ಬ್ರ್ಯಾಂಡ್ ಶುರು ಮಾಡಿದ್ದೀನಿ. So it's going great. ನಿಜ ಹೇಳಬೇಕು ಅಂದರೆ ನಾವು ಜೀವನ ಮಾಡೋದು ನಾವು ಖುಷಿಯಾಗಿರಬೇಕು ಅಂತ, ದುಡಿಬೇಕಂತ ಅಂತ ಮಾತ್ರ ಅಲ್ಲ. ಸೊ ನಾನು ಖುಷಿಯಾಗಿದ್ದೀನಿ, ನನಗೆ ಎಷ್ಟು ಬೇಕು ನಾನು ಹಾಗಿದ್ದೀನಿ, ಆ್ಯಂಡ್ that's very important.